नारायण नारायण जय हरे नारायण नारायण जय करुणा पारा वारा वरुणालय गम्भीरा नारायण नारायण जय हरे नारायण नारायण हरे ನವ ನೀರದ ಸಸಕೃತಕಲಿಕಲ್ಮಷನಾಸನ ನಾರಾಯಣ ನಾರಾಯಣ ಜಯ ಗೋವಿಂದ ಹೇ ನಾರಾಯಣ ನಾರಾಯಣ ಜಯ ಗೋಪಾಲೇಯನಾತೀರ ವಿಹಾರದ್ರತಕೌಸ್ಭಮನಿಹಾರಾಯಣ ನಾರಾಯಣ ಜಯ ಗೋವಿಂದ ಹರೇ नारायण नारायण जय गोपालहरे पीताम्बरपरिधानसुरकल्याणनिधाना नारायण नारायणजय हरे नारायण नारायणजय गोपालहरे मञ्जुलगुञ्जाभूषा मायामानुषमेषा नारायण नारायण जय हरे नारायण नारायण जय गोपालहरे तिलका नारायण नारायण जय गोविंद हरे नारायण नारायण मुरलीगाना विनोदवेदस्तुतभूपादा नारायण नारायण ना जय हरे नारायण नारायणजयगोपालहरे ना ना वारिजभूषाभरणराजीवरुक्मिणीरमणा नारायण हरे वारिज నారాయణ నారాయణ జయ గోపాల హరే జయగోపాల్ బర్హిని బర్హాపీడనక ఫని క్రీడా నారాయణ నారాయణ జయ గోవింద హరే నారాయణ నారాయణ జయ గోపాల రే జల నిభనేత్ర సూత్ర నారాయణ నారాయణ జయ గోవింద హరే నారాయణ నారాయణ జయ గోపాల హరే రే పాతకరీచర కరుణాలయ మాముద్దరా నారాయణ నారాయణ జయ గోవింద హరే నారాయణ నారాయణ జయ గోపాల హరే अगबगक्षयकंसारे केशवकृष्णामुरारे नारायण नारायण जय जयगोविन्द नारायण नारायण जय हरे, ना ना हरे। हाटकनिब पीताम्बर अभयं कुरु मे मावरा नारायण नारायण जय हरे ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ದಸರದ ರಾಜಕುಮಾರ ದಾನವಮದ ಸಂಹಾರ ನಾರಾಯಣ ನಾರಾಯಣ ಜಯ ಗೋವಿಂದ ಹರೆ ನಾರಾಯಣ ನಾರಾಯಣ ಜಯ ಗೋಪಾಲ ಹೇ ಗೋವರ್ಧನಗಿರಿರಮಣ ಗೋಪೀ ಮಾನಸಹರಣ ನಾರಾಯಣ ನಾರಾಯಣ ಜಯ ಗೋವಿಂದರೆ ನಾರಾಯಣ ನಾರಾಯಣ ಜಯ ಗೋಪಾಲ ಹೇ ಸರೂತಿರ ವಿಹಾರಸ್ಜನಋಿಮಂದಾಯಣ ನಾರಾಯಣ ಜಯ ಗೋವಿಂದರೆ ನಾರಾಯಣ ನಾರಾಯಣ ಜಯ ಗೋಪಾಲೇ ವಿಶ್ವಮಿತ್ರ ಮಕರ್ ವಿವಿಧ ಪರು ಚರಿತ್ರ ನಾರಾಯಣ ನಾರಾಯಣ ಜಯ ಗೋವಿಂದರೆ ನಾರಾಯಣ ನಾರಾಯಣ ಜಯ ಗೋಪಾಲೇಧ್ವಜವಜ್ರಾಂಕುಶ ಪಾಧರಣೀಸುತಸ ಮೋದ ನಾರಾಯಣ ನಾರಾಯಣ ಜಯ ಗೋವಿಂದ ಹೇ ನಾರಾಯಣ ನಾರಾಯಣ ಜಯ ಗೋಪಾಲ ಹೇ ಜನಕುತ ಪ್ರತಿಪಾಲ ಜಯ ಜಯ ಸಂಸ್ಕೃತಿ ಲೀಲಾ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ದಶರಥ ವಾಗೃತಿ ಭಾರ ದಂಡಕವನ ಸಂಚಾರ ನಾರಾಯಣ ನಾರಾಯಣ ಜಯ ಗೋವಿಂದ ಹರೆ ನಾರಾಯಣ ನಾರಾಯಣ ಜಯ ಗೋಪಾಲ ಹೇ ಮುಷ್ಟಿಕಾನೂರ ಸಂಹಾರ ಮುನಿ ಮಾನಸವಿಹಾರ ನಾರಾಯಣ ನಾರಾಯಣ ಜಯ ಗೋವಿಂದರೆ ನಾರಾಯಣ ನಾರಾಯಣ ಜಯ ಗೋಪಾಲ వాళ్ళీ నిగ్రహసౌర్యవరసుగ్రీవాహిరారాయణ నారాయణ జయ హరే నారాయణ నారాయణ జయ హరే మా ధీవర పాలయ పాలయ శ్రీధరా నారాయణ నారాయణ హరే ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ಜಲನಿಧಿ ಬಂಧನ ಧೀರ ರಾವಣ ಕಂಠವಿಧಾರ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ತಾಟಕಮದನ ರಾಮನಟ ಗುಣ ವಿವಿಧನಾಡ್ಯಾ నారాయణ నారాయణ జయ హరే నారాయణ నారాయణ జయ గోపా గౌతమ కరుణా కరుణాఘనావన నారాయణ నారాయణ జయ హరే నారాయణ నారాయణ జయ హరే ಸಂಭ್ರಮ ಸಾಕೇತ ಪುರವಿಹಾರ ನಾರಾಯಣ ನಾರಾಯಣ ಜಯ ಹರೇ. ನಾರಾಯಣ ನಾರಾಯಣ ಜಯ ಹರೇ. ಅಚಲೋ ಧೃತಿ ಚತ್ಖರ ಭಕ್ತನುಗ್ರಹ ತತ್ಪರ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ನೈಗಮ ಮನೋ ವಿನೋದ ರಕ್ಷಿತ ವಿನೋದರಕ್ಷಿತಸುಪ್ರಹ್ಲಾದ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ ನಾರಾಯಣ ನಾರಾಯಣ ಜಯ ಗೋಪಾಲ ಹರೇ ನಾರಾಯಣ ನಾರಾಯಣ ಜಯ ಗೋವಿಂದ ಹರೇ नारायण नारायण हरे